ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vastu ವೀಕ್ಷಕರಿಗೆ
ಕಾಂತರಾಜು ಸರ್ ನಮಸ್ಕಾರ.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ. ತಮಗೆ ಪ್ಲಾನ್ ಬಂದು ತಲುಪ್ತಾ ಸರ್?
ಹಾಂ, ಹೌದು ಸರ್, ಬಂದು ತಲುಪಿದೆ.
ಹೇಗಿತ್ತು ಸರ್, ಹೇಗೆ ಅನಿಸ್ತು ಪ್ಲ್ಯಾನು?
ಓಕೆ ಸರ್, ಎಲ್ಲ ಪರ್ಫೆಕ್ಟಾಗಿ ಬಂದಿದೆ. ನೀವು ಹೇಳಿ ನಮ್ಮ ರಿಕ್ವೈರ್ಮೆಂಟ್ ಏನೇನಿದೆಯೋ ಅದೆಲ್ಲ ನಮ್ಮ ಅಳತೆ ಪ್ರಕಾರ ನಮ್ಮ ಇದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಎಲ್ಲ ಕರೆಕ್ಟಾಗಿ ಮಾಡಿಕೊಟ್ಟಿದ್ದೀರ.
ಹ್ಞೂ
ಮತ್ತು ನಾವು ಇಂತಿಂಥ ಭಾಗದಲ್ಲಿ ಹಿಂಗೆ ಹಿಂಗೆ ಇದು ಬಂದರೆ ಚೆನ್ನಾಗಿರ್ತದೆ ಅಂತ ಸ್ವಲ್ಪ ನಮ್ಗೆ ಐಡಿಯಾ ಇತ್ತು. ಆ ಐಡಿಯಾಕ್ಕೆ ನೀವು ಇನ್ನೂ ಸ್ವಲ್ಪ ಐಡಿಯಾ ಮಾಡಿ ಚೆನ್ನಾಗಿ ಇದಾಗಂಗೆ ರೀತಿ ಸ್ವಲ್ಪ ಡೆವಲಪ್ಮೆಂಟ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಮಾಡಿಕೊಟ್ಟಿದ್ದೀರ. ತುಂಬ thanks.
ಮತ್ತು ಏನಂದರೆ, ನಾವು ನೀವು ಫೋನ್ ಮಾಡಿದಾಗ ಪ್ಲ್ಯಾನ್ ಮಾತ್ರ ಕೇಳಿದ್ರಿ.
ಹಾಂ,
ನಾವು ಹೇಳಿದ್ವಿ ನೀವು ಸೈಟು ವಿಸಿಟ್ ತಗೊಂಡೇ ಪ್ಲ್ಯಾನ್ ತಗೊಳ್ಳಿ, ಆವಾಗ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ನಿಮ್ಗೆ ಏನು ಅನಿಸ್ತು? ನಮ್ಮ ಸೈಟ್ ವಿಸಿಟ್ಗೆ ಬಂದಾವಾಗ ನಾನು ನಿಮಗೆ ಕೊಟ್ಟಿರೋ ಮಾಹಿತಿಗಳು ಅವೆಲ್ಲ ಹೇಗೆ ಅನಿಸ್ತು ಸರ್?
ಇಲ್ಲ, ನೀವು ಬಂದು ಸೈಟ್ ವಿಸಿಟ್ ಮಾಡಿದಾಗ್ಲೇ ನಂಗೆ ಕೆಲವೊಂದು ಡೌಟ್ಗಳು ಕ್ಲಿಯರ್ ಆಯಿತು.
ಹ್ಞೂ
ಯಾಕೆಲ್ಲ ಅಂತಂದರೆ ನಮಗೆ ಅಲ್ಲಿ ಯಾವ ಥರ ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು ಅನ್ನೋದು ಕೆಲವೊಂದು ತುಂಬ ಮಾಹಿತಿಗಳನ್ನ ಅಲ್ಲಿ ತಿಳಿಸ್ಕೊಟ್ಟಿದ್ದೀರ. ಇಲ್ಲದೇ ಇದ್ದಿದ್ರೆ ನಾವು ಇನ್ನೊಂದು ಸ್ವಲ್ಪ ಸ್ಟೆಪ್ಪು ಕೆಳಗೆ ಇದಾಗ್ಬಿಡ್ತಿದ್ದೋ, ಸ್ಟೆಪ್ ಮಾಡ್ಕೋತಾ ಇದ್ದೋ. ಆ ತಪ್ಪನ್ನು ನೀವು ಸರಿಪಡಿಸ್ಕೊಟ್ಟಿದ್ದೀರ.
ಹ್ಞೂ
ಇಲ್ಲಾಂದರೆ ನಾವು ಏನೋ ನೀವು ಕೊಟ್ಟಿರೋ ಪ್ಲ್ಯಾನು ಒಂದು, ನಾವು ಮಾಡಿರೋದು ಒಂದು, ಆ ಥರ ಹೋದ್ವಿ. ನೆಕ್ಸ್ಟು ಪ್ರಾಬ್ಲಮ್ ಬರದೇ ಇರೋ ರೀತಿಯಲ್ಲಿ ನೀವು ಸೈಟ್ ವಿಸಿಟಿಂಗ್ ಮಾಡಿ ಪ್ಲ್ಯಾನ್ ಕೊಡೋದು ಉತ್ತಮ ಉತ್ತಮ ಅಂತ ನನ್ನ ಅನಿಸಿಕೆ.
ನಿಮ್ಮ ಜನರಿಗೆ ಹೇಳೋದೇನು? ಯಾಕಂದರೆ ಜನರಿಗೆ ಗೊತ್ತಿಲ್ಲ ಪಾಪ, ಜನರಿಗೆ ಏನು ಅನ್ಕೊಂಡ್ಬಿಡ್ತಾರೆ, ಇದು ಕಟ್ಟಕ್ಕೆ ಶುರು ಮಾಡಿದ್ಮೇಲೆ ಪ್ಲ್ಯಾನ್ ಮಾಡಿಕೊಟ್ಮೇಲೆ ಕಟ್ಟಕ್ಕೆ ಶುರು ಮಾಡಿದ್ಮೇಲೆ ಕರ್ಸೋಣ ಅಂತ ಅನ್ಕೊತಾರೆ. ಅಕಸ್ಮಾತ್ ನಾವು ಪ್ಲ್ಯಾನ್ ಕೊಟ್ವಿ, ಅವ್ರು ಕಟ್ಟಕ್ಕೆ ಶುರು ಮಾಡಿದ್ಮೇಲೆ ಹೋದರೆ ನಿಮ್ಮ ಅನಿಸಿಕೆ ಏನು? ಅಲ್ಲಿ ತಪ್ಪುಗಳು ಆಗ್ತಾವಂತೀರಾ, ಆಗಲ್ಲ ಅಂತೀರಾ?
ಸರಿ, ಹೆಂಗೆ ಅಂತಂದರೆ ಅಡುಗೆ ಮಾಡಿಬಿಟ್ಟು ಆಮೇಲೆ ಲಾಸ್ಟಲ್ಲಿ ಉಪ್ಪು ಖಾರ ಹಾಕಿ ಸರಿ ಮಾಡ್ತೀನಿ ಅನ್ನೋಕೆ ಹೋದ್ರೆ ಆಗಲ್ಲ. ಅದೇ ಥರ ಇದು ಫಸ್ಟು ಸ್ಟಾರ್ಟಿಂಗಿಂದಲೇ ಕರೆಕ್ಟಾಗಿ ಸೈಟ್ ವಿಸಿಟಿಂಗು, ಅಲ್ಲಿ ನಂತರ ಅಲ್ಲಿ ಸ್ಟೆಪ್ ಏನೇನು ತಗೋಬೇಕು, ಆ ಸೈಟ್ಗೆ ಎಲ್ಲಿ ರಿಮಾರ್ಕ್ ಇದೆ ಅದನ್ನೆಲ್ಲ ಕರೆಕ್ಷನ್ ಮಾಡ್ಕೊಂಡು ನೆಕ್ಸ್ಟು ಯಾವ ಥರ ಮಾಡಿದ್ರೆ ನಿಮಗೆ ಡೆವಲಪ್ಮೆಂಟು ಏಳಿಗೆ ಸಿಗುತ್ತೆ, ಅದನ್ನೆಲ್ಲ ನೀವು ಸ್ಟೆಪ್ ಸ್ಟೆಪ್ಪು ಹೇಳ್ಕೊಟ್ಟು ಇದು ಮಾಡ್ಕೊಡ್ತೀರಲ್ಲ, ಅದು ಕರೆಕ್ಟ್ ಮಾಹಿತಿ.
ಹ್ಞೂ
ಅದು ಆ ಥರ ಬರಬೇಕು. ಆ ಥರ ಬಂದಾಗಲೇ ಒಂದು ಪರ್ಫೆಕ್ಟು ವಾಸ್ತು, ಒಂದು ಪರ್ಫೆಕ್ಟ್ ಗೃಹ ಅಂತ ಸಿಗೋದು. ಅದು ಮಾಡಿಸಿದವ್ರಿಗೆ ಮತ್ತೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಸಿಗುತ್ತೆ. ಆ ಒಂದು ಲೆಕ್ಕಾಚಾರದಲ್ಲಿ ನೀವು ಮಾಡ್ತಾಯಿದ್ದೀರ.
ಮತ್ತು ಕರೆಕ್ಟ್ ಸರ್. ಅಂದರೆ ಸೈಟು ಅಲ್ಲಿ ಹೆಂಗಿರುತ್ತೆ, ಈಗ ಸೈಟ್ ಅನ್ನೋದು ಯಾವಾಗೂ ಚೌಕನೇ ಇರಲ್ಲ, ಯಾವಾಗೂ ಲೆವೆಲ್ ಆಗಿರಲ್ಲ.
ಹೌದು
ಎಲ್ಲ ಸೈಟ್ಗಳು ಡಿಫ್ರೆಂಟಾಗಿರ್ತವೆ, ಪ್ರತಿಯೊಂದು ಜಾಗ ಡಿಫ್ರೆಂಟಾಗಿರುತ್ತೆ, ಅಳತೆ ಡಿಫ್ರೆಂಟಾಗಿರುತ್ತೆ.
ಹೌದೌದು,
ಹಾಗಾಗಿದ್ದಾಗ ಅಲ್ಲಿ ಜಾಗದಲ್ಲಿ ನಿಂತಾಗ ಮಾತ್ರ ಒಬ್ಬ ವಾಸ್ತುತಜ್ಞ ಆ ಸ್ಥಳದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು, ಸಾಕಷ್ಟು ವಿಚಾರಗಳನ್ನು ಓನರಿಗೆ ತಿಳಿಸ್ಬೋದು.
ಹಾಂ ಹಾಂ, ಹೌದು
ಏನಂತೀರಾ ಸರ್?
ಹೌದೌದು. ನೀವು ಬಂದು ತಿಳಿಸಿದ್ಕೆ ತಾನೇ ಅಲ್ಲಿ ಮರ ಇದೆ, ಮರ ತೆಗೆದು ಮರ ತೆಗಿಬೇಕಾದ್ರೆ ಏನು ನಿಯಮ ಪಾಲಿಸಬೇಕು, ಹೇಗೆ ಮಾಡಿದ್ರೆ ನಿಮಗೆ ಅದು ಏಳಿಗೆ ಕೊಡುತ್ತೆ ಅನ್ನೋದನ್ನೆಲ್ಲ ಡೀಟೇಲ್ಸ್ ಕೊಟ್ಟರು. ಇಲ್ಲ ಅಂದರೆ ನಾವೇನು ಮಾಡ್ತಿದ್ದೋ, ಸುಮ್ಮನೆ ಹೋದೋ, ಮರ ಕಡ್ದೋ, ಉಂಟಿಸ್ತೋ, ಇದು ಮಾಡ್ತಾಯಿದ್ದೋ. ಅದನ್ನು ಅದಕ್ಕೊಂದು ಕ್ರಮ ಹೆಂಗೆ ಮಾಡ್ಬೇಕು ನೀವು ಅನ್ನೋದನ್ನು ತಿಳಿಸ್ಕೊಟ್ರಿ. ಅದು ನಮಗೆ ತುಂಬ ಇಷ್ಟ ಆಯಿತು.
ಹ್ಞೂ
ಯಾಕಂದರೆ ಅದು ಒಂದು ಒಂದು ಗಿಡನ ಛೇದನ ಮಾಡಬೇಕಾದ್ರೂ ಇದು ಕೆಲವು ನಿಯಮಗಳನ್ನ ಪಾಲಿಸಿ ಮಾಡಿದಾಗ ಅದು ನಮಗೆ ದೋಷ ತಟ್ಟಬಾರ್ದು ಅಂದರೆ ನೀವೇನು ಮಾಡಬೇಕು ಅನ್ನೋದನ್ನ ಎಲ್ಲ ಹೇಳ್ಕೊಟ್ರಲ್ಲ, ಅದು ತುಂಬ ಇದು.
ಮತ್ತು ಪ್ರಕೃತಿಗೆ ನಾವು ಹೇಗೆ ಮರು ಕೊಡುಗೆ ಕೊಡ್ಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಹೀಗೆ ನಾವು ಪ್ರಕೃತಿಯಲ್ಲಿ ಯಾವುದೇ ಒಂದು ಮರನ ಅಥವಾ ಇನ್ನೊಂದನ್ನು ತೊಂದರೆ ಮಾಡ್ತೀವಿ ಅಂದಾಗ ನಾವು ಪ್ರಕೃತಿ ಪೂರಕವಾಗಿ ಮನೆಯನ್ನು ಕಟ್ಟಬೇಕಾಗತ್ತೆ.
ಹಾಂ ಹೌದು ಹೌದು
ಅದು ಆವಾಗ ವಾಸ್ತು ನಮಗೆ ಸಕಲ ರೀತಿಯಿಂದ ಸಹಕಾರ ಕೊಡುತ್ತೆ. ಅದರ ಜೊತೆಗೆ ನಿಮಗೆ ನಿಮ್ಮ ನಿಮ್ಮ ಮನೆಗೂ ನೀವು ವಿಸಿಟ್ ತೊಗೊಂಡ್ರಿ, ಮನೆಗೆ ಬಂದಾಗ ಅಲ್ಲಿ ಕೊಟ್ಟ ಮಾಹಿತಿಗಳು ನಿಮಗೆ ಹೇಗನ್ನಿಸ್ತು?
ಹೌದು ಹೌದು. ಹಾಂ, ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದೀರ ಸರ್. ಯಾಕಂದರೆ ನೀವು ಒಂದು ಮನೆ ಹೋಗ್ಬೇಕು ಅಂತಂದ್ರೆ ನೀವು ಅಲ್ಲಿ ಮನೆಗೆ ಕಂಪ್ಲೀಟ್ ಮಾಡಬೇಕಾದ್ರೂ ಈ ಮನೆ ಬಲನೇ ಬೇಕು ಅಂತ ಹೇಳಿದ್ರಿ.
ಹೌದು, ಮೂಲಸ್ಥಾನ ಕರ್ಮಸ್ಥಾನ ಅಂತ ಕರಿತೀವಿ.
ಈ ಮೂಲ ಸ್ಥಾನ ಬಲ, ಅದನ್ನ ಬಲ ತಗೊಂಡೇ ನೀವು ಅದನ್ನ ಮಾಡಿ ಕಂಪ್ಲೀಟ್ ಮಾಡೋಕ್ಕಾಗೋದು. ಇಲ್ಲಾಂದ್ರೆ ಇಲ್ಲಿ ಪ್ರಾಬ್ಲಮ್ ಇದ್ದರೆ ನೀವು ಅಲ್ಲಿ ಏನೂ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ.
ಹೌದು.
ಫಸ್ಟು ಇದನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು, ದುಡ್ಡು ಖರ್ಚಿಲ್ದಂಗೆ ಸಿಂಪಲ್ಲಾಗಿ ಅನ್ನೋದನ್ನು ಹೇಳ್ಕೊಟ್ಟಿರ್ತೀವಿ. ಅದನ್ನು ಫಾಲೋ ಮಾಡಿದಾಗ ನಮಗೆ ಓಕೆ ಅಂತ ಅನಿಸ್ತದೆ.
ಎಸ್,
ಇಲ್ಲ ಹೋದರೆ ನಮಗೆ ಅಲ್ಲಿ ನಾವು ತೋರಿಸ್ತೋ ಮಾಡ್ದೋ ಏನೂ ಆಗಲಿಲ್ಲ ಅಂತ ಆಮೇಲೆ ದೂಷಣೆ ಮಾಡ್ಕೊಳ್ಳೋದು ತಪ್ಪುತ್ತೆ. ಈ ಥರ ನೀವೊಂದು ಕರೆಕ್ಟ್ ಲೆವೆಲ್ ಒಂದು ಸ್ಟೆಪ್ ಸ್ಟೆಪ್ ಸ್ಟೆಪ್ಪು ಯಾವ ನೀವು ಮಾಡ್ಕೊಂಡು ಬಂದರೆ ನಾವು ಈಗ ಒಂದೊಂದೇ ಮೆಟ್ಲನ್ನು ಹೆಂಗೆ ಹತ್ಕೊಂಡು ಮೇಲಕ್ಕೆ ಬರಬೇಕು ಅನ್ನೋದನ್ನು ಸ್ವಲ್ಪ ಈ ಮನೆ ಗೃಹ ನಿರ್ಮಾಣ ವಿಚಾರದಲ್ಲಿ ಕರೆಕ್ಟಾಗಿ ತಿಳಿಸ್ತಾ ಇದ್ದೀರ.
ಹೌದು ಸರ್, ಹೌದು.
ಹಾಂ, ಇಲ್ಲ ಅಂತಂದರೆ ಸುಮ್ಮನೆ ನಾವು ಕಷ್ಟು ಪ್ಲ್ಯಾನ್ ಹಾಕಿತ್ತು, ಅವ್ರು ಏನು ಹಾಕ್ಕೊಟ್ರು ಏನೋ ಏನೂ ಆಗಲಿಲ್ಲ ಅಂತಾರೆ. ಅಲ್ಲಿ ಪ್ರಾಬ್ಲಮ್ ಎಲ್ಲಿದೆ, ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಂಡಾಗ ಎಲ್ಲಿ ನಿಮಗೆ ಸಕ್ಸಸ್ ಕೊಡುತ್ತೆ ಅನ್ನೋದನ್ನು ತಿಳಿಸಲ್ಲ ಕೆಲವರು. ನೀವು ಅದನ್ನು ನೀವು ತಿಳಿಸ್ತಾ ಇದ್ದೀರಲ್ಲ, ಹೆಂಗೆ ಮಾಡ್ಕೊಂಡು ಬಂದರೆ ನಿಮಗೆ ಕ್ಲೀನಾಗಿ ಕಂಪ್ಲೀಟ್ ಆಗುತ್ತೆ ಅನ್ನೋದನ್ನು, ಅದು ನನಗೆ ತುಂಬ ಖುಷಿ ಆಯಿತು.
ನಾವು ರೂಟ್ ಕಾಸ್ ಅಂತೀವಿ ಇಂಗ್ಲೀಷಲ್ಲಿ, ಅಂದರೆ ಬೇರಿಗೆ ಹೋಗ್ಬೇಕು.
ಹಾಂ ಹೌದು, ಅಲ್ಲಿ ಹಾಂ ಈಗ ಬೇರು ಗಟ್ಟಿ ಇದ್ರೇ ಮೇಲ್ಗಡೆ ಮರ ಬಲವಾಗಿ ನಿಂತ್ಕೊಳ್ಳುತ್ತೆ.
ಒಂದು ಸಮಸ್ಯೆಯ ಬೇರಿಗೆ ಹೋಗ್ಬೇಕು. ಅದೇ ಥರ ಒಂದು ಮರಕ್ಕೆ ಬೇರಲ್ಲಿ ನೀರು ಸಿಕ್ಕಾಗ ಆ ಮರ ಸಮೃದ್ಧವಾಗಿ ಬೆಳೆಯುತ್ತೆ. ಅದೇ ಥರ ಒಂದು ಸಮಸ್ಯೆಯ ಬೇರಿಗೆ ನಾವು ಹೋದಾಗ ಅದ್ರದ್ದು ಫಲ ಪ್ರತಿಫಲ ಅದು ಸರಿಪಡಿಸೋ ಒಂದು ಇದು
ಹೌದು, ಅದು ಫ್ರೂಟ್ ರೂಪದಲ್ಲಿ ಮರದಲ್ಲಿ ಸಿಗುತ್ತೆ ನಮಗೆ.
ಅದು ನಮಗೆ ಮುಂದಕ್ಕೆ ಸಿಗುತ್ತೆ. ಈ ರೀತಿ ನಮ್ಮ ಕಡೆಯಿಂದ ಸಾಕಷ್ಟು ಕೊಟ್ಟಿದ್ದೀವಿ ಮಾಹಿತಿಗಳನ್ನು.
ಹೌದು,
ನಿಮ್ಗೆ ಏನೇ ಡೌಟ್ ಇದ್ದರೂ ಕರೆ ಮಾಡ್ಬೋದು.
ಓಕೆ, ತುಂಬ
ನಿಮಗೆ ಸಂತೋಷ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಸಂತೋಷನಾ ಪ್ಲ್ಯಾನು?
ಓಕೆ ಓಕೆ ಆಗಿದೆ ಸರ್, ಎಲ್ಲ ನೋಡ್ಬೋದು. ಓಕೆ, ನಮಗೆ ಬೇಕಾಗಿರೋದೆಲ್ಲ ಚೆನ್ನಾಗಿ ದೊಡ್ಡದಾಗಿ ಪ್ಲಾನ್ ಕೊಟ್ಟಿದ್ದೀರಾ. ಮತ್ತು ನೆಕ್ಸ್ಟು ನಾವು ಏನೇನೋ ಯೂಟ್ಯೂಬ್ ನೋಡಿಕೊಂಡು ಅದು ಬೇಕು ಇದು ಬೇಕು ಅಂತಿದ್ವು, ಅದಕ್ಕೆಲ್ಲ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀರ. ಸುಮ್ಮನೆ ಏನೋ ಯಾವ ಕೆಲವರು ಏನೇನೋ ಹೇಳ್ತಾರೆ, ಅವೆಲ್ಲ ಕೇಳಬೇಡಿ.
ನಿಮ್ಮ ಮನೆ ಕಟ್ಟುವ
ಮೂಲ ಹೇಗೆ ಬೇಕು, ಏನು ಬೇಕು, ಆ ವಸ್ತನ್ನು ಹೇಗೆ ನೀವು ಇದು ಮಾಡಿಕೊಂಡ್ರೆ ನಿಮ್ಗೆ ಎಲ್ಲಿ ಸಿಗುತ್ತೆ ಅನ್ನೋದನ್ನು ಕೆಲವರು ಸುಮ್ಮನೆ ಅಟ್ರಾಕ್ಷನ್ಗೋಸ್ಕರ ಏನೇನೋ ಹೇಳ್ಬಿಟ್ಟು ಮೈಂಡ್ ವಾಶ್ ಮಾಡ್ತಾರಲ್ಲ, ಆ ಥರ ಏನು ಹೇಳಿಲ್ಲ ನೀವು. ಇದು ನೇರವಾಗಿ ತಿಳಿಸ್ಕೊಟ್ಟಿದ್ದೀರಲ್ಲ, ಅದು ತುಂಬ ಖುಷಿ ಆಯಿತು.
ತುಂಬ ತುಂಬ thank you sir. ನಿಮ್ಮ ಒಂದು ಈ ಫೀಡ್ಬ್ಯಾಕ್ಗೆ ನಾವು ಕೂಡ ಧನ್ಯವಾದ ತಿಳಿಸ್ತೀವಿ.
ಹಾಂ, ಓಕೆ
ಇದನ್ನು ನಾನು ಯೂಟ್ಯೂಬ್ಗೆ ಹಾಕ್ತೀನಿ, ಜನರು ಕೇಳಿಸ್ಕೊಳ್ಳಿ ಅಂತ ಒಂದು ಆಗಲಿ.
ಓಕೆ ಹಾಕಿ ಸರ್. ಈ ಥರ ಬಂದು ನಂಬರು ಕೊಡಿ, ಬೇಕಾದ್ರೆ ಬಂದು ಕೇಳ್ಕೊಳ್ಳಿ, ನಾನು ಡೈರೆಕ್ಟಾಗಿ ಹೇಳ್ತೀನಿ.
ಇಲ್ಲ, ನೀವು ಎಷ್ಟು ನಮ್ಮನ್ನು ಎಷ್ಟು ಪರ್ಸೆಂಟ್ ರೆಕಮೆಂಡ್ ಮಾಡ್ತೀರಾ ಸರ್ ಮುಂದಕ್ಕೆ?
100ಕ್ಕೆ 100% ಮಾಡ್ತೀವಿ ಸರ್.
ಧನ್ಯವಾದ. Thank you sir, thank you so much.
ಹೌದು, okay okay
ನಿಮ್ಮ ಪ್ರೀತಿಗೆ ನಾನು ಆಭಾರಿ. Thank you.
okay sir, okay.